ಆಯ್ತಮ್ಮ, ನೀವು ಅಣ್ಣ ತಮ್ಮ ಇಬ್ರು ಆಟ ಕಾಣಿಲ್ಲ.
ಇವಳೆ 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 ನಾಗವಲ್ಲಿ ನಾಗವಲ್ಲಿ.
ರಾಜರಾಜೇಂದ್ರ ಭೂಪಾಲನೊಬ್ಬ ಬಹಳ ರಸಿಕ ಎನ್ನುವುದರಲ್ಲಿ ಅನುಮಾನ ಇಲ್ಲ.
ಯಾಕೆ?
ಐನೂರು ವರ್ಷಗಳ ಹಿಂದಿನ ಅರಮನೆ ಆದರೂ ಎಷ್ಟು ಸೊಗಸಾಗಿದೆ ನೋಡಿ.
ಹೌದು ಹೌದು,
ಇದು ಅವನ ರಸಿಕತೆಯ ಪ್ರ ಪ್ರತೀಕ. ಆ
ಆದ್ರೆ ಆ ಮನುಷ್ಯ ಸರಿ ಇಲ್ಲ.
ಅದು ನೋಡಿದ ಮೇಲೆ ತಿನ್ಬೇಕು. ಯಾರು
ಮತ್ತೆ ಇವನೇ ಇವನೇ ರಾಜ ರಾಜೇಂದ್ರ. ಆ ಮುಖ ನೋಡಿದ್ರೆ ಗೊತ್ತಾಗುದಿಲ್ವಾ?
ಸರಿ ಇದ್ದಾನೋ ಇಲ್ಲವೋ ಪ್ರಶ್ನೆ ಅಲ್ಲ ನಮಗೆ.
ಹ
ಅವನಿಗೆ ಒಬ್ಬ ಪ್ರೇಯಸಿ ಇದ್ಲಂತೆ, ಅವ ಅವಳು ಇಲ್ಲೆಲ್ಲೋ ಇರ್ತಿದ್ಲಂತೆ.
ಹ
ಯಾರು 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 ಯಾರು?
ಅವಳಿ ನಾಗವಲ್ಲಿ ನಾಗವಲ್ಲಿ ಇವಳೆ ಇವಳೆ ನಾಗವಲ್ಲಿ.
ಈ ನಾಗವಲ್ಲಿ ಎಂಬವಳು ಅವಳಿಗೊಬ್ಬ ಪ್ರಿಯಕರ.
ಹ
ಎಂತದವನ ಹೆಸರು ಮಾತಾಡಲ್ಲ.
ನಟರಾಜ.
ಅವ ಇಲ್ಲೆಲ್ಲ ಇರ್ತಿದ್ನಂತಲೇ.
ಇಲ್ಲೇ ಇಲ್ಲೇ ಇದೆ ಇದೆ ಇದೆ.
ಓ, ಅದು ಅವನ ಮನೆಯಾ?
ಹೌದು, ಅವನ ಮನೆ.
ಅವನ ವಾಸ್ತವ್ಯದ ಮನೆ.
ಹೌದು
ಅಂದರೆ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಪರಸ್ಪರ ಭೇಟಿಯಾಗಿ ತಮ್ಮ ಪ್ರೇಮವನ್ನು ಹಾಗೆ.
ಹ ಹೌದು. ಹ
ಓಹೋ,
ಬಲೆಯ ಸರಕು ಬಲೆಯ ಬಲೆಯ ಸರಕು ಬಲೆಯ ಎಲ್ಲ
ಅವರಿಬ್ಬರು ತುಳುನಾಡಿನವರು.
ಹೌದು.
ಅವರ ಭಾಷೆಯಲ್ಲೇ ಬಲಯ ಎಂದರ ಬಾರ ಅಂತ.
ಹ ಹಾಗೆ ಪರಸ್ಪರ. ಹೌದು ಹೌದು,
ಬಲಯ, ಒಡೆ ಬಲಯ ತುಳು ಭಾಷೆಯಲ್ಲಿ ಕೇಳಿದ್ದಾನೆ.
ಹಾಗೆ ಇಲ್ಲಿಗೆ ಬರುತ್ತೆ.
ಅಲ್ಲ ಸರಿ, ಆಯ್ತಲ್ಲ, ಹೋಗುವ.
ಹಾ ಅಯ್ಯೋ ಇಲ್ಲ, ಇನ್ನೂ ಉಂಟು ಇಲ್ಲಿ.
ಹಾಂ, ಯಾಕೆ?
ಇಲ್ಲಿ ಇಲ್ಲಿ ಪೆಟ್ಟಿಗೆ ಇದೆ. ಈ ಪೆಟ್ಟಿಗೆ ಒಳಗೆ ನಾಗವಲ್ಲಿ ಧರಿಸುವಂತಹ ಆಭರಣಗಳು, ಪೋಷಕಗಳು.
ಅವಳ ಪೋಷಾಕು ಎಲ್ಲ ನೋಡುವ.
ಹೌದು ಹೌದು.
ಅವಳ ಉಡುಗೆ,
ಇದೇ ನಾಗವಲ್ಲಿ.
ದಿಂದನಾನ ದಿಂದನ ದಿಂದನಾನ ದಿಂದನ ದಿಂದನಾನ ದಿಂದನ
ಇದು
ಅವಳ ಒಡ್ಯಾಣ.
ದಿಂದನಾನ ದಿಂದನಾನ ದಿಂದನ ದಿಂದನಾನ ದಿಂದನ ದಿಂದನಾನ ದಿಂದನ ದಿಂದನಾನ ದಿಂದನ ದಿಂದನಾನ ದಿಂದನ ದಿಂದನಾದ ದಿಂದನ ದಿಂದನಾನ ದಿಂದನ ದಿಂದನಾನ ದಿಂದನಾನ ದಿಂದನ ದಿಂದನಾನ ದಿಂದನ ದಿಂದನಾನ ದಿಂದನ ದಿಂದನಾನ ದಿಂದನ
ಗೆಜ್ಜೆ. ಇದೇ ಗೆಜ್ಜೆ ಕಟ್ಟಿ.
ಏನು
ದಿಂದನಾನ ದಿಂದನ ದಿಂದನಾನ
ಆ ಅಲ್ಲೇ ಎಲ್ಲ ಇರ್ಬೋದು.
ಇನ್ನೊಂದು ಗೆಜ್ಜೆ ಇಲ್ಲಿ. ಇಲ್ಲ, ಇನ್ನೊಂದು ಗೆಜ್ಜೆ.
ಆ ಇಲ್ಲೂ ಹೋಗ್ಲಿ ಬಿಟ್ಟು, ನಮಗದರ ಅಗತ್ಯ ಉಂಟಾ?
ಗೆಜ್ಜೆ
ನಮಗದು ಬೇಕಾ? ತಡೆ, ನಮಗದು ಬೇಕಾ?
ಗೆಜ್ಜೆ.
ಬೇಡ ಅಲ್ಲ, ಬೇಡ ಅಲ್ಲ, ಹಾಗಾದ್ರೆ ಹಾಗಾದ್ರೆ
ದಿಂದನಾನ ದಿಂದನಾನ ದಿಂದನ ದಿಂದನಾನ ದಿಂದನ ದಿಂದನಾನ ದಿಂದನ ದಿಂದನಾನ ದಿಂದನ ದಿಂದನ ದಿಂದನಾನ ದಿಂದನ ದಿಂದನಾನ ದಿಂದನಾನ ದಿಂದನ ದಿಂದನಾನ ದಿಂದನಾನ ದಿಂದನ ದಿಂದನಾನ ದಿಂದನ ದಿಂದನಾನ ದಿಂದನ ದಿಂದನಾನ ದಿಂದನಾನ ದಿಂದನ ದಿಂದನಾನ
ತ್ರಿವೇಣಿ ನೋಡಿದ ಹಾಗಾಯ್ತಲ್ಲ, ಹೋಗುವ ಹೇಳು ಬಾ.
ದಿಂದನಾನ ದಿಂದನ ದಿಂದನಾನ ದಿಂದನ ದಿಂದನಾನ ದಿಂದನ ದಿಂದನಾನ ದಿಂದನ.
ಬಾ. ಏನು ಮಾಡ್ಲಿಲ್ಲ ನಿನಗೆ?
ಯಾರು ಎಂತ ಕತೆ ಮಾವ, ಬೆಂಕಿ ಹಾಕಿದ್ದೋ ಬಿದ್ದಿದ್ದೋ ಒಂದು ಗೊತ್ತಾಗ್ತಾ ಇಲ್ಲ.
ಹಾ, ಒಂದು ಅರ್ಥ ಆಗ್ತಾ ಇಲ್ವಲ್ಲ.
ಈ ಪುಣ್ಯಾತ್ಮ ಹೋಗದೆ ಇದ್ರೆ ಇವು ಸಿಕ್ಕಿ ಬಿದ್ದವು ಇವ.
ಆದ್ರೆ ಸಿಕ್ಕಿ ಬಿದ್ದವ ಇವ.
ನೀವು ಆ ಕ್ಷಣಕ್ಕೆ ಹೋಗದೆ ಇದ್ರೆ ಪ್ರಾಣಕ್ಕೆ ಅಪಾಯ.
ಬಿಡು, ದೊಡ್ಡ ವಿಷಯ ಅಲ್ಲ. ಏನ್ ಮಾಡುವುದೀಗ?
ಯಾರೂ ಗಾಬರಿ ಆಗಬೇಕಂತ ಅಗತ್ಯ ಏನಿಲ್ಲ.
ಅಂದ್ರೆ
ನಾನು ತಕ್ಷಶಿಲೆಗಾಗಿ ಹೋಗಿ ಬಂದೆ, ಪ್ರಭಾಮಂಡಲಾಚಾರ್ಯರನ್ನ ಕಂಡು ಬಂದಿದ್ದೇನೆ, ನಮ್ಮ ಮನಸ್ಸಮಸ್ಯೆಯನ್ನು ಹೇಳಿದ್ದೇನೆ, ನಾನೇ ಪರಿಹಾರ ಮಾಡಿಕೊಡ್ತೇನೆ, ಈ ದಿವಸವೇ ಬರ್ತೆ ಅಂತ ಹೇಳಿದ್ದಾರೆ.
ಏನ್ ಹೇಳಿದ್ರು ಅವರು? ಬರ್ತ ಹೇಳಿದ್ರ? ಹೌದಾ? ಅವರು ಗೊತ್ತಾಯ್ತಾ?
ಹೌದೌದು, ಬರು ಹೊತ್ತಾಯ್ತು
ಹಾ, ಹಂಗ ಸಿದ್ರ ಸಿದ್ರ ಸಿದ್ರಾಮ ಎಲ್ಲ ಬದಿ ನಿಂತ್ಕೊಳ್ಳಿ.
ದಿನಕರನ ತೇಜದಲ್ಲಿ ದಿನಕರನ ತೇಜದಲ್ಲಿ ದಿನಕರನ ತೇಜದಳು ಆದಿನ ಪ್ರಭಾಮಂಡಲಾಚಾರ್ಯರು ಮನದಿ ಯೋಚಿಸಿ ನುಡಿದರ ಕೆಳರುಣದ ಪರಿಯ.
ಸಾಕೇತ ತಕ್ಷಶಿಲೆಯವರೆಗಾಗಿ ಬಂದು ನಮ್ಮಲ್ಲಿ ನಿಮ್ಮ ಸಮಸ್ಯೆಯನ್ನು ತೋಡಿಕೊಂಡಾಗ ಬರ್ತೇವೆ ಎಂಬುದಾಗಿ ಆಶ್ವಾಸಿಸಿಕೊಟ್ಟಿದ್ದು ಹೌದು.
ಸ್ವಾಮಿ. ಹೌದು, ಹಾ ಹಾ ಹಾ
ಹಾಗೆಯೇ ಬಂದು ತಲುಪಿದ್ದೇವೆ.
ಹ್ಮ್,
ಸಂತೋಷವಾಯಿತು ನಿಮ್ಮನ್ನೆಲ್ಲ ಕಂಡು.
ಆಗ್ಲಿ ಸ್ವಾಮಿ.
ಜೊತೆಗೆ ಬರುವಾಗ ನಮಗಾಂತಹ ಅನುಭವ, ಇಲ್ಲೊಂದು ಸಮಸ್ಯೆ ಇದೆ, ಆದರೆ ಯೋಚಿಸಬೇಕಾದ್ದಿಲ್ಲ.
ಹಾ ಹ್ಮ್, ಹೌದು ಹೌದು, ಹಾ ಹಾ
ನಾವೀಗ ಬಂದಿದ್ದೇವಲ್ಲ, ಪರಿಹಾರವನ್ನು ನಾವು ಮಾಡಿಕೊಡ್ತೇವೆ.
ಹಾ.
ಇದು ನಿಮಗೆ ಆಸರೆ ಇಟ್ಟಿದ್ದೇವೆ.
ಪೂರ್ವಾಭಿಮುಖವಾಗಿ ಹಾಕಿ.
ಸ್ವಾಮಿ, ನಮ್ಮ ಮಾವು ಹೇಳಿದ್ರು ಪ್ರಭಾಕರಾಚಾರ್ಯ ಬರ್ತಾರೆ.
ಓ
ಏ ಪ್ರಭಾಕರಾಚಾರ್ಯರಲ್ವಾ, ಪ್ರಭಾಮಂಡಲಾಚಾರ್ಯರು.
ಪ್ರಭಾಮಂಡಲ ನಂಟಲ
ಇವರೇ ಮಂಡಲದ ಆಚಾರ್ಯರೇ, ಪ್ರಭಾ ಮಂಡಲ ಪ್ರಭಾ ಆಚಾರ್ಯರೇ,
ಪ್ರಭಾ
ಏ ಪ್ರಭಾಮಂಡಲಾಚಾರ್ಯರು.
ಆಹಾ.
ಆಚಾರ್ಯರೇ ಸ್ವಾಮಿ.
ಆಚಾರ್ಯರೇ ಸ್ವಾಮಿ, ನೀವು ಬರ್ತೀರ ಅಂತ ಹೇಳಿದ ತಕ್ಷಣ ಬಹಳ ಸಂತೋಷ ಆಯ್ತು.
ಹ್ಮ್.
ನೀವು ಬರುವಾಗ ನಿಮ್ಮ ಮುಖ ನೋಡಿದ್ ಮರ ನಾನು,
ಅದು ಅದು ಹೇಳು.
ಅಂದ್ರೆ
ಎಂತ ಮುಖ ಮರ ನಿಮ್ದ, ಛೇ, ತೇಜೋಪುಂಜ ರಹಿತವಾದ ಮುಖ,
ಏ
ರಹಿತ ಅಂತ ಹಿಂದಿತ್ತು ಅಂತ ಸಹಿತ
ಹಾ ಸಹಿತವಾದ ಮುಖ.
ಹ್ಮ್ ಹಾ ಯಾರದ್ದು?
ನಿಮ್ಮನ್ನು ಕಂಡಾಗ ನನಗೆ ಅವ್ರು ನೆನಪಾಯ್ತು, ಜಾಗದಲ್ಲಿ ದುರಭ್ಯಾಸ ಮುನಿಗಳ
ಅಭ್ಯಾಸ
ದೂರ್ವಾಸರ.
ದುರ್ವಾಸರ.
ಹಾ,
ಅವರು ಶೀಘ್ರ ಕೋಪಿ ಹೊರತು ದೀರ್ಘ ದ್ವೇಷಿ ಅಲ್ಲ ಅಂತಲ್ಲ.
ಶೀಘ್ರ ಕೋಪಿ.
ಆದ್ರೇನು?
ಅವ್ರು ಕಂಡಾಗ ಆಯ್ತು ನನಗೆ ಬಹಳ ಸಂತೋಷ ಆಯ್ತು ಮನೆಯಲ್ಲ.
ಹಾ ಆಗಲಿ.
ಇದು ನನಗೆ ಮನೆ ಅಂತಲ್ಲ, ಈ ಮನೆಯಲ್ಲಿ ಯಾಕೋ ಬಹಳ ಹೆದರ್ತಾ ಇದ್ದೆ ನಾನು.
ಹಾ ಹಾ ಹಾ
ಈ ಭೂತ ಭೂತ ಹೇಳ್ತಾರೆ ಮರ, ರಗಳೆ ಬೇಡ, ನಂಗೊಂದು ತಾಯ್ತ ಮಾಡ್ಕೊಡ್ತೀರ?
ಹಾ.
ಹನುಮಂತನ ತಾಯ್ತ.
ಅಂದ್ರೆ ಎಲ್ಲರೂ ಹೇಳುವುದನ್ನು ಕೇಳಿ ನಿನಗೆ ಹೆದರಿಕೆ, ಹಾಗಾಗಿ ತಾಯ್ತಬೇಕು.
ಹೌದು, ನಂಗೆ ಹನುಮಂತ ತಾಯ್ತ ಬೇಕು.
ತಾಯ್ತೆಲ್ಲ ಬೇಡವಾ?
ಹಾ, ಮತ್ತೆ ಎಂತ ಬೇಕಾ?
ಬೇಡವೇ ಬೇಡ. ಯಾಕೆ?
ಹಾ
ಭಯ ಹುಟ್ಟುವುದು ಮನಸ್ಸಿನಿಂದ.
ಹಾ
ಮನಸ್ಸು ಭಯಗೊಳ್ಳುವುದು ಯಾಕಾಗಿ?
ಹಾ ಹಾ ಹ್ಮ್
ಸುತ್ತಲಿನ ವಾತಾವರಣದಿಂದ. ಹಾಗಾಗಿ ವಾತಾವರಣ ಒಳ್ಳೆಯದಾಗಬೇಕಾ, ನಾವು ಒಳ್ಳೆಯ ರೀತಿಯಲ್ಲಿ ಇರಬೇಕು.
ಹಾ ಹಾ ಹಾ
ನಾನು ನಿನಗೆ ಮೂರು ಸೂತ್ರ ಕೊಡ್ತೇನೆ.
ಹಾ ನೀವು ಕೊಡೋದು ಕೊಡ್ತೀರಿ, ಮೂರು ಸಾವಿರ ಯಾಕೆ ಕೊಡ್ತೀರಿ? ಒಂದು ಆರು ಸಾವಿರ ಕೊಡಿ, ನಾಳೆ ಖರ್ಚಿಗಾರು ಆಯ್ತತ್ಲೆ.
ಸಾವಿರ ಅಲ್ಲ, ಮೂರು ಸೂತ್ರ, ಬದುಕಿಗೆ ಅಳವಡಿಸಿಕೊಳ್ಳಬೇಕಾದ ಸೂತ್ರ.
ಊತ್ರು ಅಲ್ಲ, ಅಡ್ವರ್ಟ್ ಆಯ್ತು ನಾವು ಹೇಳಿ.
ಎಂಥದ್ದು? ಅಡವಿಡುವುದಲ್ವ, ಅಳವಡಿಸಿಕೊಳ್ಳುವುದು, ಅನುಸರಿಸಬೇಕಾದ್ದು ಯಾವುದು?
ಆಡ ಆಡ ಆಯ್ತು ಆಯ್ತು, ಹೇಳಿ ಹೇಳಿ. ಯಾವ್ದಾ?
ಸೂತ್ರ ಒಂದು, ಮಿತವಾಗಿ ಮಾತಾಡಬೇಕು, ಹಿತವಾಗಿ ಮಾತಾಡಬೇಕು.
ಹ್ಞೂ,
ಗೊತ್ತಾಯ್ತಾ?
ಎರಡಾಯ್ತಲ್ಲ.
ಯಾವತ್ತು ಯಾವ ಇಲ್ಲ ಅಂತ.
ಅಲ್ಲ ಅಲ್ಲ, ಹಿತಮಿತವಾಗಿ ಮಾತಾಡಬೇಕು ಅಂತ ಮಾತಾಡುವುದು ಒಂದೇ ಅಲ್ವಾ?
ಹಾ, ಅರ ಅದು ಗಂಡತ್ರ ಆಗ್ತಲ್ಲ ಮರ, ಮಾತಾಡ ಕಡಿಮೆ ಅರ.
ಹಾಗಾಗಿ ಈ ಎರಡನೇದು, ಕಡಿಮೆ ಆದರೆ ಚಿಂತೆ ಮಾಡುವುದಲ್ಲ, ಆಡಬೇಕಾದ್ರೆ ಯೋಚಿಸಿ ಮಾತಾಡಬೇಕು.
ಹಾ ಹಾ ಹಾ, ಕಡಿಮೆ ಆದ್ರೆ ನಂಗೆ ವಿಶ್ವಾಸ ನೀವು ಮಾತಾಡ್ತೀರಿ ಅಂತ.
ಎಷ್ಟು ಬೇಕೋ ಅಷ್ಟೇ ಮಾತಾಡಬೇಕು. ಅಂದ್ರೆ ಅಲ್ಲ, ಹೇಳಿಕೊಡುವುದಕ್ಕೆ ನಾ ಇದ್ದೇನೆ.
ಆಯ್ತಾಯ್ತು.
ಇನ್ನು ಮಿತವಾಗಿ ವೆಚ್ಚ ಮಾಡಬೇಕು.
ಹಾ, ಇದ್ರೆ
ಹಾ, ಇದ್ದಿದ್ರಲ್ಲೂ ಮಿತವಾಗಿ.
ಹಾ ಹಾ ಹಾ
ಯಾಕೆ? ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು, ಅದಕ್ಕಿಂತ ಹೆಚ್ಚಿಗೆ ಕಾಲು ಚಾಚಲಿಕ್ಕೆ ಹೋದ್ರೆ ಸಾಲ ಮಾಡಬೇಕಾಗ್ತದೆ.
ಹಾ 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 ಆಗ್ಲಿ ಆಗ್ಲಿ ಇವರ.
ಜಾಗೃತಿ. ಇನ್ನು ಪರರ ಬಗ್ಗೆ ಯೋಚನೆ ಯೋಜನೆ ಚಿಂತೆ ಮಾಡುವುದಕ್ಕಿಂತ ತನ್ನ ಬಗ್ಗೆ ಯೋಚನೆ ಚಿಂತನೆ ಮಾಡುವುದು ಬಹಳ ಒಳ್ಳೆಯದು.
ಹಾ ನಾ ಇನ್ನು ಮುಂದೆ ಹಾಗೆಯೇ ಮಾಡ್ತೇನೆ ನೋಡಿ ಬೇಕಾದ್ರೆ.
ಹೌದಾ? ಆಗ್ಲಿ, ಇಷ್ಟು ಮಾಡಿ ನೋಡು, ಭಯದ ಲವಲೇಶವೂ ನಿನಗಿರುವುದಿಲ್ಲ.
ಹಾ, ಹೌದಾ?
ಹೌದು.
ಧನ್ಯವಾದ ಸ್ವಾಮಿ,
ಅಂದ್ರೆ
ನಮಸ್ಕಾರ ಮಾಡ್ಕೊಂಡೆ.
ಆಗ್ಲಿ, ಇವ
ಮಾರುತಿ ಅಂತ ಅವನ ಹೆಸರು.
ನಾ ಇವ್ರು ಎರಡನೇ ಮಗಳನ್ನ ಮದುವೆ ಆಗು ಗಂಡ,
ಆದ್ಮೇಲೆ ಗಂಡ ಆಗುವವರಿಗೆ ಗಂಡು.
ಈಗ ಗಂಡ.
ಹೆಸರಲ್ಲೇ ಮಾರುತ್ತಿದ್ದಾನೆ, ಭಯ ಪಡಬೇಕಾದ್ದೇ ಇಲ್ಲ.
ಹಾ, ಹೌದಾ?
ಹಾ ಹಾ
ಇದು ನೀವು ಏನ್ ಹೇಳ್ತೀರಿ ನಾವು ಹಾಗಿರ್ತೇವೆ, ಹೇಗಿರ್ಬೇಕು ಹೇಳಿ.
ಹೌದಾ?
ಹಾ,
ಮುಂದೆ
ಮುಂದೆ ನಾ ಹೇಳಿದಂತೆ ಎಲ್ಲವನ್ನು ನಡೆಸತಕ್ಕದ್ದು.
ಆಯ್ತಾಯ್ತು.
ವ್ಯವಸ್ಥೆ ಆಗಾಗ ಬೇಕಾದಾಗ ಹೇಳ್ತೇನೆ.
ಹಾ, ನಿಮ್ಗೆ ಉಳ್ಕೊಳ್ಳಿಕ್ಕೆ
ಹಾಗಂತ ಒಂದುಂಟು, ನಾವು ಇಲ್ಲಿ ಈ ಮನೆಯಲ್ಲಿ ಉಳಿಯುವ ಹಾಗಿಲ್ಲ.
ವ್ಯವಸ್ಥೆ ಒಳ್ಳೇದುಂಟು ಮಾರ್ರೆ ಇಲ್ಲಿ.
ಇಲ್ಲವಪ್ಪ, ವಾತಾವರಣ ಶುದ್ಧ ಆದ್ಮೇಲೆ ಉಳಿಯುವುದಾದ್ರೂ ಬೇರೆ.
ಹಾ ಹಾ,
ಈಗ ಇಲ್ಲಿ ಸಮಸ್ಯೆ ಇರುವಾಗ ಉಳಿದ್ರೆ ನಮ್ಮ ಕಾರ್ಯಕ್ಕೆ ಅದು ಭಂಗ ತರ್ತದೆ.
ಹ್ಮ್, ಮತ್ತೆ ಎಲ್ಲಿ ಉಳ್ಕೊಳ್ತೀರಿ ನೀವು?
ಸಮೀಪದ ದೇವಾಲಯದ ಪಕ್ಕದಲ್ಲಿ ಎಲೆಮನೆಯನ್ನು ನಿರ್ಮಿಸಿ ಅಲ್ಲಿಯೇ ಉಳಿಯುತ್ತೇವೆ.
ಹಾ ಹಾ, ಒಂದ್ ಚಪ್ರ ಕೊಡುವ ನಿಮ್ಗ.
ಆ
ಒಂದು ಊಟ, ಆಟ, ವಿಹಾರ,
ಆಹಾರ ವಿಹಾರದ ವ್ಯವಸ್ಥೆ
ಆಟ ಬೇಡ, ಆಹಾರ ವಿಹಾರ ಅದಕ್ಕೂ ನೀವು ಮಾಡುವ ವ್ಯವಸ್ಥೆ ಆಗುವುದಿಲ್ಲ.
ಆಹಾರ. ಹಾ, ಹಾಗೆ ಹೇಳ್ಬೇಡಿ ನೀವು.
ಅಲ್ಲ, ನಾವೆಲ್ಲ ಹಾಗಿರ್ಬೇಕು ಅಂತ ಉಳಿದವರು
ಯಾಕೆ?
ಹಾ, ಉಳಿದವ್ರು ಹೇಗಿರ್ಬೇಕು?
ಉಳಿದವರು ಕೂಡ ಶುಚಿಯಾದ ಆಹಾರವನ್ನು, ಸಾತ್ವಿಕ ಆಹಾರವನ್ನೇ ಉಣ್ಣಬೇಕು.
ಹಾ ಹಾ, ಅದೇ ಮದ್ಯ ಮಾಂಸ ವರ್ಜ್ಯ.
ಯಾಕೆ? ನಿಷಿದ್ಧ.
ಹಾ, ತೆಗ್ದ್ರಿ ನೀವು.
ಮದ್ಯ ಮಾಂಸ ಮಾತ್ರ ಅಲ್ಲ.
ಅಲ್ಲ, ತೆಗ್ದ್ರಿ ನೀವು.
ಅಂದ್ರೆ
ಮದ್ಯ ಮಾಂಸ ಬಿಟ್ಟರು ಹೋಯ್ತೆ. ನಮ್ಮ ನಮ್ಮ ಮಾವನಿಗೆ ಮಂದಿ ತಿಂದಿದ್ರೆ ಆಗುದಿಲ್ಲ.
ಯಾರಿಗೆ?
ಹಾಗೆ ಯಾಕೆ ಹಾಗೆ ಹೇಳ್ತೇವೆ? ತಿನ್ನುವ ಆಹಾರ ಎನ್ನುವಂಥದ್ದು ನಮ್ಮ ದೇಹವನ್ನು ರಚಿಸ್ತದೆ.
ಹಾ
ಅನ್ನದ ಕಣಕಣವು ದೇಹದ ಜೀವಕೋಶಗಳ ರಚನೆಗೆ ಸಹಾಯ ಆಗ್ತದೆ.
ಹಾ
ಸಾತ್ವಿಕ ಆಹಾರ ಉಂಡ್ರೆ ದೇಹವು ಸಾತ್ವಿಕ ಆಗ್ತದೆ, ಬುದ್ಧಿ ಮನಸ್ಸುಗಳು ಸಾತ್ವಿಕ ಆಗಿ ಚೈತನ್ಯದಿಂದ ಕೂಡಿರ್ತದೆ.
ಹಾ, ಹ್ಮ್ ಹ್ಮ್
ತಾಮಸಿ ಆಹಾರಗಳನ್ನು ಸೇವಿಸಿದರೆ ದೇಹವು ತಾಮಸಿ ಪ್ರಕೃತಿಯನ್ನು ಹೊಂದುತ್ತದೆ.
ಹ್ಮ್ ಹ್ಮ್
ಪ್ರಕೃತಿಯಲ್ಲಿರುವ ತಾಮಸ ಗುಣವೂ ಶೀಘ್ರವಾಗಿ ಆಕರ್ಷಿತವಾಗ್ತದೆ.
ಹ್ಮ್ ಹ್ಮ್
ಹಾಗಾಗಿ ಸಾತ್ವಿಕ ಆಹಾರವನ್ನೇ ನೀವು ಸೇವಿಸಬೇಕು.
ಹಾ
ಕೇವಲ ಮದ್ಯ ಮಾಂಸ ಬಿಟ್ಟು ಸಾಕಾಗ್ಲಿಕ್ಕಿಲ್ಲ.
ಹಾ
ನಾನು ಇಲ್ಲಿಂದ ಹೋಗುವವರೆಗೆ, ಸಮಸ್ಯೆ ಸಂಪೂರ್ಣ ಪರಿಹಾರ ಆಗುವವರೆಗೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ತಿನ್ನುವ ಹಾಗಿಲ್ಲ.
ಹಾ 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 ಹಾ, ಈರುಳ್ಳಿ ಬೆಳ್ಳುಳ್ಳಿ
ಗೊತ್ತಾಯ್ತಾ? ಹಾಗಂತ ಅದನ್ನು ತಿನ್ನುವ ಹಾಗಿಲ್ಲ. ಅದು ಹಾಗೆ ಮನಸ್ಸನ್ನು ಪ್ರಚೋದಿಸುವಂಥದ್ದನ್ನು ಯಾವುದನ್ನು ಸೇವಿಸುವ ಹಾಗಿಲ್ಲ.
ಅಡ್ಡಿಲ್ಲ ನಿಮ್ಮ.
ಇನ್ನು ನಮಗೆ ನೀವು ಮಾಡಿದ ಆಹಾರ ಸಲ್ಲ
ಹಾ, ಅಲ್ಲ ಮರ, ನಾವು ಒಳ್ಳೆ ಸಾರು ಮಾಡ
ಆಟ ಕಾಣ್ತ
ಒಳ್ಳೇದು. ಏನೇ ಮಾಡಿಕೊಡುವುದಿದ್ರು ಆಮೇಲೆ ನೋಡುವ, ಅಲ್ಲಿಯವರೆಗೆ.
ಒಂದು ಯಾಕೆ
ಸಾರು ಒಳ್ಳೆ ಮಾಡ್ತಾ ಮಾರುತಿ.
ಹೌದಾ? ಆಗ್ಲಿ.
ನಾವು
ಈ ಸಮಸ್ಯೆ ಎಲ್ಲ ಪರಿಹಾರ ಆಗ್ಬೇಕಾ? ಸಾತ್ವಿಕ ಆಹಾರ ಉಣ್ಬೇಕು, ಸರಿಯಾ? ನಮಗೆ ಬೇಕಾದ ಆಹಾರವನ್ನು ನಮ್ಮ ಶಿಷ್ಯಂದ್ರೆ ಸಿದ್ಧಪಡಿಸ್ತಾರೆ.
ಓ, ಇವರಿಬ್ರು ಶಿಷ್ಯಂದಿರ, ನನಗೆ ಅವ್ರ ಕಡೆಗೆ ಆಯ್ತು.
ಹೌದು. ಯಾರು ಬಿಡು, ಯಾರೂ ಇರಲಿ, ನಮಗೆ ಬೇಕಾದ ವ್ಯವಸ್ಥೆಯನ್ನು ಇವರೇ ಕಲ್ಪಿಸಿಕೊಡ್ತಾರೆ.
ಹಾ, ಬನ್ನಿ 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 ಬನ್ನಿ.
ಎಲೆ ಮನೆಯಲ್ಲಿ ನಾವಿರ್ತೇವೆ.
ಒಂದು ತಾಸು ಒಂದು ತಾಸು ಐದೂವರೆ ಆರೂವರೆ.
ಸಾಕೇತ ಇವರು
ಸ್ವಾಮಿ, ಇವರು ನಮ್ಮ ಅಳಿಯನ ಆತ್ಮೀಯರು ವಿಜಯವರ್ಮರು ಅಂತ.
ಅವರ ಮನಃಶಾಸ್ತ್ರಜ್ಞರೇ ಅಂತ ಹೇಳ್ತಿದ್ರಪ್ಪ.
ಹೌದಂತೆ ಹೌದಂತೆ. ಹಾ,
ಹ್ಮ್,
ವಿಜಯವರ್ಮ
ವಿಜಯವರ್ಮ
ಹಾ,
ಮನೋಶಾಸ್ತ್ರಜ್ಞರು.
ಹೌದೌದು.
ಹೇಳ್ತಿರಪ್ಪ.
ಹ್ಮ್.
ನೀವು ಬನ್ನಿ ಬನ್ನಿ ಸ್ವಾಮಿ, ನೀವು.